ಲಕ್ಷ ಕೋಟಿ ಇದು ಕೊಟ್ಟಿದೀವಿ, ಇಷ್ಟು ಲಕ್ಷ ಕೋಟಿ ಇದು ಕೊಟ್ಟಿದೀವಿ ಅಂತ ಹೇಳಿ
ಜಾಸ್ತಿ ಕೊಟ್ಟವ್ರೆ. ನಿಮ್ಮನ್ನು ಮಾತಾಡ್ರೆ ಅಂದ್ರೆ ಇನ್ಯಾವೆಲ್ಲ ಮಾತಾಡ್ತೀರಲ್ಲ
ಶಿವಲಿಂಗ ಅವ್ರೆ,
ಯಾರು ಬೇಡ ಅಂದ್ರು ನಿಮ್ಮನ್ನ? ನಾವು ಬೇಡ ಅಂತ ಹೇಳಿದಿವ?
ಮಾನ್ಯ ಸಭಾಧ್ಯಕ್ಷರೇ,
ನೋಡ್ರಿ ಗೌಡ್ರೆ, ಒಂದ್ ಹೇಳ್ತೀನಿ
ವಿಶ್ವನಾಥ್
ನೀವ್ ಹೇಳ್ರಿ.
ಪೂರಕ ಬಜೆಟ್ ಬಗ್ಗೆ ದಯವಿಟ್ಟು ನಾಳೆ ನಿಗದಿ ಮಾಡಿ ಇವತ್ತು ಗಮನ ಸೆಳೆಯುವ ಪ್ರಶ್ನೆಯನ್ನ ಮಾಡಬೇಡಿ ಮಾನ್ಯ
ಅವ್ರು ಮಾತಾಡಿ ಆಗ್ಲಿ, ಮತ್ತೆ ನೀವು ಮಾತಾಡಿ, ನೀವು ಮಾತಾಡಿ ಮತ್ತೆ ಮಾತಾಡಿ.
ಬಜೆಟ್ ಬಗ್ಗೆ ಮಾತಾಡ್ಬೇಕು.
ಸಭಾಧ್ಯಕ್ಷರೇ. ಪೂರಕ ಸಬ್ಜೆಕ್ಟ್ ಬಗ್ಗೆ ನಾಳೆ ಅದನ್ನ ಸಭಾಧ್ಯಕ್ಷರೇ
ಕೇಂದ್ರ ಸರ್ಕಾರ, ಎಂ ಪಿಗಳು ಏನ್ ಮಾತಾಡ್ತಾ ಇದ್ರಿ?
ನಮ್ ಭಾಷಣಕ್ಕೆ ಯಾಕ್ರಿ
ಸಭೆಯ ಗಮನಕ್ಕೆ ತಂದು ದಯವಿಟ್ಟು.
ಶಿವಲಿಂಗೇಗೌಡ್ರೆ, ನೀವು ಇಲ್ಲಿ ಇಲ್ಲಿ
ತೊಂದರೆ ಮಾಡ್ತೀರಾ? ನೀವ್ ಹೇಳ್ರಿ.
ಏ ಒಂದ್ ಮಿನಿಟ್ ಒಂದ್ ಮಿನಿಟ್ ನೋಡಿ ವಿಶ್ವನಾಥ್ ಅವರೇ, ವಿಶ್ವನಾಥ್ ಅವರೇ, ವಿಶ್ವನಾಥ್ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ
ಕುಂತಾಗ ಹೆಂಗ್ ಮಾತಾಡಿದ್ರಿ ಅಂತ ನಮ್ಗೆ ಗೊತ್ತು. ಸಿದ್ದರಾಮಣ್ಣ ಅಧಿಕಾರದಲ್ಲಿದ್ದಾಗ, ನೀವು ವಿರೋಧ ಪಕ್ಷದಲ್ಲಿದ್ದಾಗ ಏನ್ ಮಾತಾಡಿದ್ರಿ ಅನ್ನೋದು ಗೊತ್ತು. ಟೇಬಲ್ ಚೇಂಜ್ ಆದಾಗ ಏನ್ ಮಾಡಿದ್ರಿ ಅನ್ನೋದು ಗೊತ್ತು ನನಗೆ.
ಇದೇನ್ರಿ ಇದು? ಇದು ಬಾ ರೇ ಅಧ್ಯಕ್ಷರೇ, ಇದೇನ್ ಯಾರೋ ಬಜೆಟ್ ಮಾತಾಡ್ತಾ ಇದ್ರೆ
ಸುಮ್ನೆ ಮುಖ ಮುಚ್ಚ ಅಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ ನೀವು.
ಆಯ್ತು,
ಅದ್ರ ಬಗ್ಗೆ ಅವ್ರು
ನಮ್ ಕೊಡ್ಲೇಬೇಕು.
ನೋಡಿ ಅಧ್ಯಕ್ಷರೇ, ನಾನು ನಾನು ಏನ್ ನಾನು
ಅಡ್ಡಿಪಡಿಸೋದು? ಅವ್ರು ಮಾತಾಡಲ್ರಿ, ಅವ್ರದ್ದು ಏನೈತೆ?
ನೀವು ಯಾಕೆ ಸೀನಿಯರ್ಸ್ ಎದ್ದು ನೀವು ಮಾತಾಡ್
ಏನ್ ಹೇಳಕ್ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ದಯವಿಟ್ಟು ಪ್ಲೀಸ್ ಪ್ಲೀಸ್ ಅಧ್ಯಕ್ಷರೇ, ಮಾನ್ಯ ವಿಶ್ವನಾಥ್ ಅವರು ದಯವಿಟ್ಟು ಅರ್ಥ ಮಾಡಿ. ನೀವು ಅಕ್ಕಿ ಕೊಡೋದಕ್ಕೆ ಡಿಸ್ಕೌಂಟ್ ಕೊಡ್ತೀರಿ, ಅದನ್ನು ಕೊಡ್ತೀರಿ, ಅದು ಗ್ರಾಂಟಿ ಸ್ವಲ್ಪ ಪ್ಲೀಸ್, ಅದು ಗ್ರಾಂಟಿನ್ ಏಡಲ್ಲಿ ಬಂದೇ ಬರುತ್ತೆ. ಒಂದ್ ಅರೆ ಗ್ರಾಂಟಿನ್ ಏಡು ಬಹಳ ಕಡಿಮೆ ಮಾಡಿದ್ದಾರೆ. ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ನೀವು ದಯವಿಟ್ಟು ರಾಜ್ಯ ನಮ್ಮ ರಾಜ್ಯದ ಪರವಾಗಿ.
ನಾನು ಹೇಳ್ತೀನಿ ಕೇಳ್ರಿ. ಈಗ ನಾವು ಬರೋದಕ್ಕಿಂತ ಕೊಟ್ಟವರ ಇಲ್ವಾ ಕೇಂದ್ರ ಸರ್ಕಾರ?
ಆಮೇಲೆ ಅರೆ ಒಂದ್ ನಿಮಿಷ, ನನ್ನ ಮಾತಾ ಕೇಳಕ್ ತಯಾರಿಲ್ಲ ನೀವು. ತೆರಿಗೆಯ ಪಾಲು ಟ್ಯಾಕ್ಸೇಷನ್ ನಲ್ಲಿ ಏ ಒಂದ್ ನಿಮಿಷ ರೀ,
ಆಯ್ತು, ಟ್ಯಾಕ್ಸ್ ಹಾಕಿ ಆ ಟ್ಯಾಕ್ಸ್ ಏನು ಇನ್ನೊಂದು ರೂಪದಲ್ಲಿ ಬಂದಿಲ್ವಾ? ನಮ್ಮ ರಾಜ್ಯಗಳಿಗೆ ಏನ್ ಬರೋದೇ ಇಲ್ವಾ?
ರೇ ಒಂದ್ ನಿಮಿಷ ರೀ, ಒಂದು
ಅಧ್ಯಕ್ಷರೇ,
ಇಲ್ಲ, ಎಲ್ಲ ರಾಜ್ಯಗಳಿಗೆ ಹಂಗೆ ಮಾಡವ್ರ?
ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ಬರ್ಬೇಕು ಈ ವರ್ಷ.
ಅಧ್ಯಕ್ಷರೇ,
ನಾವು ಕೊಡ್ತಾ ಇರೋ
ಏನೋ ಮಾತಾಡ್
ಆಗ್ಲೇ ಮುಗಿಸಿ ಮುಗಿ ಒಂದ್ ನಿಮಿಷ ಶಿವಲಿಂಗ ಅವ್ರೆ, ಆಯ್ತಾ ಮುಗೀತಾ?
ಟ್ಯಾಕ್ಸ್ಗೆ, ನಾವು ಕೊಡ್ತಾ ಇರೋ ನಾವು
ರಾಯರೆಡ್ಡಿ ಅವ್ರು ಯಾಕೆ ಯಾಕಿದ್ರು?
ರಾಯರೆಡ್ಡಿ ಅವ್ರೆ ಆಯ್ತು, ನೀವು ಎಷ್ಟೇ ಅಷ್ಟೇ ಮಾತಾಡಿ ಈಗ ನೀವು.
ಕೊಡ್ತಾ ಇರೋ
ಚರ್ಚೆ ಇದ್ದಾಗ ನೀವು ಮಾತಾಡಿ.
ಆಯ್ತು ಶಿವಲಿಂಗ ಅವರೇ ಮುಗಿಸಿ ಬೇಗ.
ಕೊಡ್ಬೇಕಾ ತೆರಿಗೆ ಪಾಲು ಕೊಡ್ಬೇಕು ಅವರು.
ಅಲ್ಲ ಅವ್ರು ಮುಗಿಸಿ ಆಯ್ತು, ನೀವು ಮಾತಾಡಿದ್ರಲ್ಲ ಹಾಗೆ ಮತ್ತೆ ಹಾಗೆ. ಶಿವಲಿಂಗ ಅವರೇ ತಮ್ಮ ಮಾತು ಮುಗಿಸಿ, ನಂತರ ನೀವು ಚರ್ಚೆ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ವಿಶ್ವನಾಥ್ ಅವ್ರದ್ದು ರೇ,
ಅಲ್ಲ ಅವ್ರು ಮಾತು ಮುಗಿಸಿ,
ಬಂದ್ಮೇಲೆ ವಿಶೇಷ ಚರ್ಚೆ ಮಾಡ್ತೀವಿ, ಚರ್ಚೆ ಆಗ್ಲಿ.
ಶಿವಲಿಂಗ ಅವರೇ ಮಾತು ಮುಗಿಸಿ.
ದಯವಿಟ್ಟು ನಾಳೆ ಮುಂದೂಡ್ರಿ,
ಶಿವಲಿಂಗ ಅವ್ರೆ
ಈಗ ನಾವು ರೇ ಇವ್ರೇ, ನಾವು ಗ್ರಾಂಟಿನ್ ಏಡ್ಸ್ಗೆ ಹೋಗಿಲ್ಲ.
ನಾಳೆ ಮುಂದೂಡ್ರಿ, ನಾಳೆ ಎಲ್ಲ ಬರ್ಲಿ. ಅಯ್ಯೋ ಬಿಡೋಣ,
ನಾವು ಕೇಳೋದು ಟೇಕ್ ಟ್ಯಾಕ್ಸಸ್ ಬಾಬತ್ನಲ್ಲಿ ಯಾವ್ಯಾವಾಗ ಎಷ್ಟೆಷ್ಟು ಬಂದಿದೆ
ನಿಮ್ಮ ಮಾತು ಮುಗಿಸಿ.
ಅಧ್ಯಕ್ಷರೇ, ಈಗ
ನೋಡಿ. ಈಗೆಲ್ಲ ಇವರೇ ಎದ್ರು,
ಆಯ್ತು, ನೆಕ್ಸ್ಟ್ ನಿಮ್ಮ ಮಾತು ಮುಗಿಸಿ ಶಿವಲಿಂಗ ಅವ್ರೆ,
ಈಗ ಅವ್ರು ಅಧ್ಯಕ್ಷರೇ
ಇದು ಏನ್ ಮುಗ್ಸನ್ರಿ?
ಹೇಳಿ ಮುಗಿಸಿ. ನೀವು ಕೂತ್ಕೊಳ್ಳಿ. ಶಿವ ಯತ್ನಾಳ್ ಅವರು ಅವ್ರು ಮುಗಿಸ್ತಾರೆ, ಮತ್ತೆ ನೀವು ಮಾತಾಡಿ.
ಅಲ್ಲ, ಅವರು ಮಧ್ಯ ಮಧ್ಯೆ ಎದ್ರೆ ಅವರ ಆಮೇಲೆ ಮಾತಾಡಕ್ಕಾಗಲ್ಲ ನಮ್ಮದು ಮುಗಿದ ಮೇಲೆ.
ಅವ್ರು ಮಾತಾಡ್ದಂತ ನೀವು ಮಾತಾಡಿ.
ರೇ, ಈಗ ಒಂದು ಒಂದು ಇದು ಮಾಡ್ರಿ, ನಾವು ಮಾತಾಡಾದ್ಮೇಲೆ ನೀವು ಟೈಮ್ ತಗೊಂಡು ನಿಮ್ಗೆ ಎಷ್ಟು ಬೇಕು ಹೇಳ್ರಿ.
ಶಿವಸ ಕೂತ್ಕೊಳ್ಳಿ. ಈ ಪೂರಕ ಬಜೆಟ್ಗೆ ಸಂಬಂಧಪಟ್ಟಾಗೆ ಮಾತಾಡಿ,
ಯಾರು ನಾವು ಸುಮ್ಮನೆ ಕೂತ್ಕೊಳಕ್, ನಾವೇನಾದ್ರು ತಪ್ಪು ಮಾಡಿದ್ರೆ ಏ ಇಂಥ ತಪ್ಪು ಹೇಳ್ತಾ ಇದೆಯಲ್ಲ ನೀನು ಅಂತ ಹೇಳ್ರಿ. ನಾವೇನಾದ್ರು ತಪ್ಪು ಮಾಡಿದ್ರೆ ಹೇಳಿ. ನಾವು ಕೇಳ್ತಾ ಇರೋದು ಚುಚ್ಚು ನೋಡಿ, ಚುಚ್ಚಕ ಇರೋದು ಇಲ್ಲಿ ಕೂತ್ಕೊಂಡು.
ಅಧ್ಯಕ್ಷ ಸರಿ ಅಣ್ಣ, ನಿಮ್ದು ಸ್ಪೀಕರ್ ನೋಡಿ ಮಾತಾಡ್ರಿ,
ನೀವು ಚುಚ್ಚಲ್ವಾ? ನೀವು ಚುಚ್ಚಲ್ವೇನ್ರಿ?
ನೀವು ನನ್ನ ಬಗ್ಗೆ ಏನ್ ಹೇಳಿದ್ರಿ?
ನೀವು ಚುಚ್ಚಲ್ವಾ?
ಸ್ಪೀಕರ್ನ ಮಾತಾಡಿ.
ಗೊತ್ತಿಲ್ಲ ಅಂದ್ರೆ ಕುತ್ಕೊಳ್ರಿ ಅಂತ ಹೇಳಿದ್ರು.
ಸಿದ್ದರಾಮಣ್ಣ ಸರ್ಕಾರದಲ್ಲಿ ಏನು ಇಲ್ಲ,
ಆಯ್ತು.
ದಯವಿಟ್ಟು ಸ್ಪೀಕರ್ ಉದ್ದೇಶಿಸಿ
ನಾವು
ಸಿದ್ದರಾಮಣ್ಣ
ಮಾತಾಡ್ರಿ.
ಜ್ಞಾನ ಇಲ್ಲ ಅಂದ್ಮೇಲೆ ಕುತ್ಕೊಳ್ರಿ ಅಂತ ಹೇಳಕ್
ಸರ್ಕಾರ ಇದಾಗೋಯ್ತೆ, ಅಭಿವೃದ್ಧಿ ಇಲ್ಲ ಅಂತ
ಸಭಾಧ್ಯಕ್ಷ ನಾಳೆ ತಗೊಳ್ಳಿ ಅಧ್ಯಕ್ಷರೇ.
ಇವ್ರು ಯಾರು ಕುತ್ಕೊಳ್ಳಕ್ಕೆ ಅಂತ ಹೇಳಕ್ಕೆ?
ಹೊಡಿತಾ ಇರ್ತೀರಿ ಭಾಷಣ. ನಾವ್
ನೀವ್
ಸರ್ ಚರ್ಚೆ
ಹೇಳ್ಬಾರ್ದ?
ಯಾರು
ಸುಮ್ನೆ ಸ್ಪೀಕರ್
ಇಂಥ
ಹೇಳೋದಕ್ಕೆ?
ಉದ್ದೇಶಿಸಿ ಮಾತಾಡಕ್ ಹೇಳಿ ಸಭಾಧ್ಯಕ್ಷರೇ.
ಪರಿಸ್ಥಿತಿನಲ್ಲೂ ಮೂರುವರೆ
ಸಬ್ಜೆಕ್ಟ್
ಏನ್ ನೀವೇನು
ಸಾವಿರ ಕೋಟಿ
ಮಾತಾಡಿ,
ಹತ್ತಿರ ಬರೋದ ಇಲ್ಲ, ಎಲ್ಲ ಕೊಟ್ಟಿದ್ದಾರೆ ಇದೆಯಾ
ಪೂರಕ ಬಜೆಟ್ ಜ್ಞಾನ
ಇಲ್ಲಿ
ನಿಮ್ಗೆ?
ಅಂತಂದ್ರೆ ಅವ್ರು ಚಾಲನೆ ಜ್ಞಾನ ಆಯ್ತದ?
ಸ್ಪೀಕರ್ನ ಉದ್ದೇಶಿಸಿ ಮಾತಾಡಿದ್ರೆ ಯಾವ್ದೇ ರೀತಿಯಾದಂತ ಸಮಸ್ಯೆಗಳಿರಲ್ಲ.
ನನಗೂ ಬೇರೆ ಜ್ಞಾನ ಐತೆ, ನಿಮ್ಮಷ್ಟೇ ಚೆನ್ನಾಗಿ ಮಾತಾಡಬಲ್ಲೆ ಕೆಲವು ಸಬ್ಜೆಕ್ಟ್ ಅಲ್ಲಿ,
ಸಬ್ಜೆಕ್ಟ್ ಸಂಬಂಧಪಟ್ಟಾಗೆ ಮಾತಾಡಿ.
ಸನ್ಮಾನ್ಯ
ಯಾ
ಎಲ್ಲ ಸಬ್ಜೆಕ್ಟ್ ಅಲ್ಲಿ ಇಲ್ಲದೆ
ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಇರ್ಬೋದು.
ಏ
ಪೂರಕ ಬಜೆಟ್ ಬಗ್ಗೆ
ನೀವು ಒಬ್ಬರೇ
ಸ್ಪೀಕರ್ ಮಾತಾಡಕ್ ಹೇಳಿ.
ದಯವಿಟ್ಟು ನಾಳೆ ಅದನ್ನ ಇಟ್ಕೊಳ್ಳಿ.
ಜ್ಞಾನಪೀಠ ಪ್ರಶಸ್ತಿ ತರ ಮಾತಾಡ್ಬೇಡ್ರಿ.
ಸದನದ ಎಲ್ಲಾ ಸದಸ್ಯರಿರ್ತಾರೆ,
ನೀವು ನೀವೇನ್.
ಏನು ಅನ್ನೋದು ಗೊತ್ತು.
ಅದ್ರ ಬಗ್ಗೆ ಚರ್ಚೆಯನ್ನ ಮಾಡೋದಕ್ಕೆ ದಯವಿಟ್ಟು ಇವತ್ತು ಗಮನ ಸೆಳೆಯುವಂತ ತಗೊಳ್ಳಿ.
ಮೈಸೂರಲ್ಲಿ ಏನ್ ಮಾಡಿದಿರಿ ಅಂತ ಬಾಯ್ ಸುಮ್ನೆ ಆದ್ರೆ
ದಯವಿಟ್ಟು ಪೂರಕ ಬಜೆಟ್ ಬಗ್ಗೆ ನಾಳೆ ನಿಗದಿ ಮಾಡಿ ಸಮಯ.
ಏ ವಿಶ್ವ ಬಿಡಪ್ಪ, ಆಯ್ತು ಆಯ್ತು.
ನಾಳೆ ಸಮಯ
ಶಿವಲಿಂಗ ಅವ್ರು ಮಾತಾಡಿದ್ರ?
ಈಗ ಆಯ್ತಪ್ಪ ರೇ, ಇವ್ರೆ
ಆಡಳಿತ ಪಕ್ಷ, ವಿರೋಧ ಪಕ್ಷ ಎಲ್ಲದಕ್ಕೂ ಕೊಡ್ತಾರೆ.
ಸದಸ್ಯರಿಗೆ
ದಯವಿಟ್ಟು
ನಾವು
ರೇವಣ್ಣ ಅಲ್ಲ ನಾನು.
ಶಿವಲಿಂಗ ಮಾತು ಮುಗಿಸಿ,
ನೀವು ದುಡ್ಡು ತೋರಿಸಿದ್ರೆ
ನಿಮ್ಮನ್ನ
ತಮ್ಮ ಮಾತನ್ನು ಮುಗಿಸಿ.
ಇವತ್ತು ನಮ್ಮ ಕಾರ್ಯಕ್ರಮ ಇದೆ, ಎಲ್ಲ ಸದಸ್ಯರು ವಿರೋಧ ಪಕ್ಷದ ನಾಯಕರು
ಅವ್ರು ಮಾತಾಡಿ ಆಗ್ಲಿ, ಮತ್ತೆ ನೀವು ಮಾತಾಡಿ.
ನೋಡಿ, ಬೇರೆಯವ್ರದ್ದಾದ್ರೆ ಕುಂದಿಸ್ತೀರಿ, ಅವ್ರ
ಹೊರಗಡೆ ಇರ್ತಾರೆ ಅಂತ ಗೊತ್ತಿದೆ. ಆದ್ರೂ ಸಹ ತಾವು ಪೂರಕ ಬಜೆಟ್ ಬಗ್ಗೆ ಇವತ್ತು ಅವಕಾಶ
ಇಲ್ಲ, ಅವ್ರು ಮಾತಾಡಿ ಮುಗಿಸಿ, ಅವ್ರು ಮಾತಾಡಿ ಆಗ್ಲಿ, ಅವ್ರು ಮಾತಾಡಿ
ಕೂತ್ಕೊಂಡು ಮಂಡಿಸ್ರಿ. ಇಲ್ಲ ಅಂತ ಹೇಳ್ತಾ ಇದೀವಿ, ಒಪ್ಕೊಂತೀವಲ್ವಾ?
ಈಗ ಇವ್ರೆ ಅರ್ಜೆಂಟು ಬಿಲ್ಲು ಅಪ್ಪರ್ ಹೌಸ್ ಹೋಗ್ಬೇಕು.
ಆಗ್ಲಿ, ಅದು ಗೊತ್ತಿಲ್ಲ.
ಬಿಲ್ ಅಪ್ಪರ್ ಹೌಸ್ ಕಳಿಸಿ ಈ ಚರ್ಚೆ ಈ ಉತ್ತರ karnataka ಯಾವ ತರ ಚರ್ಚೆ ಕೊಡ್ತೀರಲ್ಲ ಆವಾಗ ನನಗೆ ಕೊಡಿ, ನಾನು ಹೇಳ್ತೀನಿ.
ನೀವು ನಿಮ್ಮ ಮಾತು ಮುಗಿಸಿ ಇಲ್ಲಿ.
ಆವಾಗ ಅವರು ಯಾರು ಅವ್ರು ಹೇಳ್ತಾರೆ,
ತಾವ್ಯಾಕೆ ಅವಕಾಶ ಮಾಡ್ತೀರಾ?
ಆಯ್ತು, ನಾಳೆ ಮಾತಾಡೋಣ ಬಿಡಿ, ನಾಳೆ ಮಾತಾಡೋಣ ಬಿಡಿ.
ಆವಾಗ ಚರ್ಚೆ ಮಾಡೋಣಂತೆ.
ಓಕೆ,
ಆಯ್ತಾ?
ಶಿವಲಿಂಗೇಗೌಡ್ರೆ ಕೋರೆ
ಇದು
ಆಯ್ತು.
ಸನ್ಮಾನ್ಯ ಸಭಾಧ್ಯಕ್ಷರೇ, ದಯವಿಟ್ಟು ತಮ್ಮಲ್ಲಿ ಕಳಕಳಿಯ ಮನವಿ,
ಸಭಾಧ್ಯಕ್ಷರೇ,
ರೇ ರೇ ಹಂಗಾರೆ ಕೂರಲ್ರಿ, ನಾನ್ ಚರ್ಚೆ
ಪೂರಕ ಬಜೆಟ್
ನೀವು ನೀವು ಆಯ್ತು.
ಮಾಡ್ಲೇಬೇಕಣ್ರಿ, ಎಲ್ಲಾನು ತೆಗಿಲೇಬೇಕು. ಎಲ್ಲ ಏನೇನ್
ಕೊಡ್ಬೇಕು ದಯವಿಟ್ಟು.
ಗಮನ ಸೆಳೆಯುವ ಸೂಚನೆ ತಗೊಳ್ಳಿ.
ಟ್ಯಾಕ್ಸ್ ಕಡಿಮೆ ಮಾಡಿದಾರೆ ಎಲ್ಲ ತೆಗಿಲೇಬೇಕಂದ್ರೆ ನಾನ್ ಕೂರಲ್ಲ ಹಂಗಾರೆ.
ಮಾತಾಡ್ರಿ.
ಗಮನ ಸೆಳೆಯುವ ಸೂಚನೆ ತಗೊಳ್ಳಿ.
ನಾಳೆ
ಶಿವಲಿಂಗ ಅವ್ರ ಮಾತು ಮುಗಿಸಿ, ನಿಮ್ದು
ಬಲತ್ತೆ.
ಸನ್ಮಾನ್ಯ
ನೀವೇ ಚರ್ಚೆ
ನಿಮ್ಮ ಮಾತು ಮುಗಿಸಿ,
ಸಭಾಧ್ಯಕ್ಷರೇ.
ನಾನೇ ಮಾಡ್ತೀನಿ. ನೀವ್ ಬರ್ಕೊಂಡ್ ಬಂದ್ಬಿಟ್ಟು ಮಾಡಿದ್ರಲ್ಲ, ನಾನು
ಮಾತು ಮುಗಿಸಿ ಅಲ್ಲಿ.
ಗಮನ ಸೆಳೆಯುವ ಸೂಚನೆ.
ಬರ್ಕೊ.
ವಿಶ್ವನಾಥ್ ಅವರೇ, ಅವ್ರ ಮಾತು ಮುಗಿಸೋಣಂತ ತಾವು ಯತ್ನಾಳ್ ಮಾತಾಡಿ, ವಿಶ್ವನಾಥ್ ಮಾಡಿ, ಸುರೇಶ್ ಮಾತಾಡ್ಲಿ, ಶಿವಸ್ವ ಮಾತಾಡಿ.
ಅವ್ರು ಮುಗಿಸ್ತಾನೆ ಇಲ್ಲ, ಬರೇ ಒಂದ್ ಸೈಡ್ ಆಗ್ತಾ ಇದೆ ಇದು.
ಶಿವಲಿಂಗ ಅವ್ರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಬ ಕೂತ್ಕೊಳ್ಳಿ ಸಂಗಮೇಶ್.
ಅಂದ್ರೆ ಅಧ್ಯಕ್ಷರೇ, ಇವತ್ತು ಸನ್ಮಾನ್ಯ ಅಧ್ಯಕ್ಷರೇ.
ಓಕೆ.